ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ, ಬನ್ನಿ ಇವತ್ತು ಸಣ್ಣ ಪುಟ್ಟ ಕಿಚನ್ ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ನಿಮಗೂ ಕೂಡ ಯೂಸ್ಫುಲ್ ಆಗಲಿ, ನೀವು ಕೂಡ ಟ್ರೈ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ಮನೆಯಲ್ಲಿ ಬರುವಾಗ ಡೋರ್ ಹತ್ರ ಈ ರೀತಿ ಮ್ಯಾಟ್ ಹಾಕಿರ್ತೀವಿ. ಒಂದು ಜಾಗದಲ್ಲಿ ಮ್ಯಾಟ್ ಹಾಕಿದ್ರೆ ಒಂದು ಮತ್ತೊಂದು ಜಾಗದಲ್ಲಿ ಹೋಗಿ ಬಿದ್ದುಬಿಡುತ್ತೆ. ಆ ರೀತಿ ಆಗಬಾರ್ದಂದ್ರೆ ಈ ರೀತಿ ನೀವು ಡಬಲ್ ಟೇಪ್ ತೊಗೊಂಡು ಮ್ಯಾಟ್ ಕೆಳಗಡೆ ಈ ರೀತಿ ನೆಲದ ಮೇಲೆ ಸ್ವಲ್ಪ ಡಬಲ್ ಟೇಪ್ ಅಂಟಿಸ್ ಅಂಟಿಸ್ಕೊಂಡು ಬಿಡಬೇಕು. ಆಮೇಲೆ ಅದ್ರ ಮೇಲೆ ಮ್ಯಾಟ್ ಹಚ್ಬಿಟ್ರೆ ಚೆನ್ನಾಗಿ ಮೆತ್ಕೊಂಡು ಬಿಡುತ್ತೆ. ಅದರಿಂದ ಚೆನ್ನಾಗಿ ಕಾಲು ಒರೆಸಿದ್ರು ಕೂಡ ಮ್ಯಾಟ್ ಆ ಕಡೆ ಕೂಡ ಹೋಗೋದಿಲ್ಲ.
ಈ ಥರ ನಾನು ಹಿಟ್ಟು ನಾದುವಂಥದ್ದು ಒಂದು ಪೂರ್ತಿ ಅಲ್ಲಿ ಪರತ ನಿಮಗೆ ನೋಡ್ಬೋದು ಒಂದು ನಾದ್ತೀನಿ.
ಇನ್ನೊಂದು ಸೆಕೆಂಡ್ ಟಿಪ್ಸ್ ಏನಂದರೆ, ಈ ರೀತಿ ನೋಡ್ತಾ ಇರ್ಬೋದು, ಒಂದು ನಾನು ಪರತ್ ತೊಗೊಂಡಿದ್ದೀನಿ.
ನಾದ್ತೀನಿ ನಾದ್ತೀನಿ ಚೆನ್ನಾಗಿ ನಾದ್ತಾವ. ನಾದುವಾಗ ಕೆಳಗಡೆ ಏನಾಗ್ತದೆ, ಜಾಗ ಬಟ್ಟೆ ಹಾಕೋದು ನಾದ್ತೀವಿ ಅಂತಂದ್ರೆ ಕೆಳಗಡೆ ಈ ರೀತಿ ಜಾಗದಲ್ಲಿ ಹೋಲ್ ಆಗ್ಬಿಡುತ್ತೆ.
ಈಗ ಪರತ್ ಏಕಪ್ಪ ಅಂದರೆ ಹಿಟ್ಟು ನಾದೋದಕ್ಕೆ ನಾವು ಪರತ್ ತೊಗೊಳ್ತೀವಿ. ಕೆಳಗಡೆ ನೋಡಿ, ಹಿಟ್ಟು ನಾದುವಾಗ ನೀವು ಕೆಳಗಡೆ ಕೂತ್ಕೊಂಡಾಗ್ಲಿ, ಗ್ಯಾಸ್ ಕಟ್ಟಿಂಗ್ ಮೇಲಾಗಲಿ, ಕೆಳಗಡೆ ಏನಾಗುತ್ತೆ ಅಂದರೆ ಈ ರೀತಿ ನಾದ್ತಾ ಇರ್ತೀವಲ್ಲ, ಅದು ಕೆಳಗಡೆ ಏನಾಗುತ್ತೆ ಅಂದರೆ ಈ ರೀತಿ ಸವಿತಾ ಹೋಗುತ್ತೆ.
ಆ ರೀತಿ ಹೋಲ್ ಆಗಬಾರ್ದು ಸ್ನೇಹಿತರೆ. ನೀವು ಏನು ಮಾಡ್ಬೇಕಂತ ಒಂದು ಟಿಪ್ಸ್ ಕೊಡ್ತೀನಿ, ನೋಡ್ಬೋದು, ಟ್ರೈ ಮಾಡಿ. ನಿಮ್ಗೆ ಕೂಡ ಇಷ್ಟ ಅನಿಸುತ್ತೆ. ಈ ಥರ ತೋರಿಸ್ಕೊಡ್ತೀನಿ. ಕೆಳಗಡೆ ಮಾಡ್ಬೇಕು ನಾವೀಗ ಒಂದು ಹೆಲ್ಮೆಟ್ ತಗೋತೀನಿ. ನಾನು ಇವತ್ತು ಆಲ್ರೆಡಿ ಪೆಟ್ ಇರ್ತದೆ, ಹೆಲ್ಮೆಟ್ ತಗೋಬೋದು.
ಆ ರೀತಿ ಸವಿಬಾರ್ದು ಮತ್ತು ಚೆನ್ನಾಗಿ ಕೆಳಗಡೆ ಇರಬೇಕು ಅಂದರೆ, ಜಾಸ್ತಿ ದಿನ ಬಾಳಿಕೆ ಬರಬೇಕಂದ್ರೆ ಈ ರೀತಿ ನಾವು ಈ ರೀತಿ ನೀರು ಪಾಲಿಶ್ ತೊಗೊಂಡು ಅದಕ್ಕೆ ರೌಂಡಾಗಿ ನೀರು ಪಾಲಿಶ್ ಹಚ್ಕೋಬೇಕು.
ತಗೊಂಡು ಮಾಡ್ಬೇಕಂದ್ರೆ ಈ ರೀತಿ ಕೆಳಗಡೆ ಈ ರೀತಿ ಹತ್ತಿರ ಹಚ್ಕೊಂಡ್ಮೇಲೆ ಈಗ ಮ್ಯಾಲೆ ಹಚ್ಕೋಬೇಕು.
ನೀರು ಪಾಲಿಶ್ ಹಚ್ಚೋದ್ರಿಂದ ಏನಾಗುತ್ತೆ, ಜಾಸ್ತಿ ಹಿಟ್ಟು ಜೋರು ಹಾಕಿ ಜೋರು ಹಾಕಿ ನಾದುವಾಗ ಕೆಳಗಡೆ ಏನಾಗುತ್ತೆ, ಸ್ವಲ್ಪ ಸವಿತಾ ಬರುತ್ತೆ. ಅದು ಸವಿಬಾರ್ದು ಅಂದರೆ ಈ ರೀತಿ ಮಾಡ್ಕೋಬೇಕು.
ಹ್ಞೂ
ನಿಮಗೂ ಕೂಡ ಯೂಸ್ ಆಗುತ್ತೆ. ಮತ್ತು ಮನೆಯಲ್ಲಿ ನೋಡಿ, ನಾವು ಚೆನ್ನಾಗಿ ಈ ರೀತಿ ಹಿಟ್ಟು ನಾದುವಾಗ ಕೆಳಗಡೆ ನೀರು ಬಿಟ್ಕೊಂಡು ಒಂಥರ ಬ್ಲ್ಯಾಕ್ ಥರ ಆಗಿಬಿಡುತ್ತೆ, ಒಂಥರ ಕಲ್ಲೆ ಕಲ್ಲೆ ಥರ ಆಗಿಬಿಡುತ್ತೆ.
ಸ್ವಲ್ಪ ಬೇಕಾದ್ರೂ ಕೂಡ ಹಚ್ಕೋಬೋದು. ಸ್ವಲ್ಪ ಹಚ್ಕೊಂಡಿನಿ, ನಿಮ್ಗೆ ತೋರಿಸ್ಬಾರ್ದಕ್ಕೋಸ್ಕರ. ಎಷ್ಟು ಬೇಕಾದ್ರೆ ಹಚ್ಕೊಳ್ಳಿ. ಸ್ವಲ್ಪ ಗಾಳಿ ಆಡ್ರಿ. ಆ ರೀತಿ ಜಾಗ ನೀವು ಎಷ್ಟೇ ಕೂಡ ಸರಿಯೋದಿಲ್ಲ ಮತ್ತು ಚೆನ್ನಾಗಿ ಹಿಟ್ಟು ನಾದಕ್ಕೆ ಬರುತ್ತೆ.
ಆ ರೀತಿ ಕೂಡ ಆಗೋದಿಲ್ಲ.
ಈ ಟಿಪ್ಸ್ ಟ್ರೈ ಮಾಡಿ.
ಖಂಡಿತವಾಗಿ ಟ್ರೈ ಮಾಡಿ. ಇದೇ ಥರವಾಗಿ ಇದೇ ತಟ್ಟೆಗೆ ಅಷ್ಟೇ ಹಚ್ಕೋಬೇಕಂತೇನಿಲ್ಲ, ನೀವು ಬೇರೆ ಬೇರೆ ಯಾವುದೆಲ್ಲ ರೀತಿ ಕೂಡ ಯೂಸ್ ಮಾಡ್ಕೋಬೋದು. ನೀರು ಪಾಲಿಶ್ ಹಚ್ಕೊಂಡು ನೋಡಿ, ಕೆಳಗಡೆ ಕೂಡ ಹೊಲಸಾಗೋದಿಲ್ಲ. ಮತ್ತು ತಟ್ಟೆಯಲ್ಲಿ ಪರತಲ್ಲಿ ಏನೋ ಬೌಲ್ ಇರಲಿ, ಆ ಬೌಲ್ ಕೂಡ ಚೆನ್ನಾಗಿ ಬಾಳಿಕೆ ಬರುತ್ತೆ. ಆಯ್ತಲ್ಲ ಸ್ನೇಹಿತರೆ, ನಿಮಗೂ ಕೂಡ ಇವತ್ತಿನ ಟಿಪ್ಸ್ ಎರಡೂ ಕೂಡ ಇಷ್ಟ ಆದರೆ ನೋಡ್ಕೊಂಡು ಹೋಗಿ. ಮತ್ತೊಂದು ಥರ್ಡ್ ಟಿಪ್ಸ್ ಏನಂದರೆ ನೋಡಿ, ಈ ರೀತಿ ನಾವು ಹಾಲು ಬಿಸಿಗೆ ಇಟ್ಟಿರ್ತೀವಿ. ಏನಾದರೂ ಕೆಲಸ ಮಾಡ್ತಾ ಇರ್ತೀವಿ, ಹಾಲು ಬಿಸಿಗಿಟ್ಟಾಗ ಹಾಲು ಉಕ್ಕೋಗುತ್ತೆ, ಅದ್ರ ಮುಂದೆ ನಿಂತ್ಕೋಬೇಕಪ್ಪ ಅಂತ ಅನ್ಕೋಬೇಕಾಗತ್ತೆ. ಏನು ಟೈಮೇ ಇದ್ರ ಮುಂದೆ ಹೋಗ್ಬಿಡುತ್ತಲ್ಲಪ್ಪ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಆ ರೀತಿ ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಸೂಪರಾಗಿರುವಂಥ ಟಿಪ್ಸ್ ತೋರಿಸ್ತೀನಿ ಬನ್ನಿ. ಇಲ್ಲಿ ಮನೇಲಿ ತುಪ್ಪ, ಎಲ್ಲರ ಮನೇಲಿ ತುಪ್ಪ ಇದ್ದೇ ಇರುತ್ತೆ. ಈ ರೀತಿ ಬೌಲಿಗೆ ಫಸ್ಟಿಗೆ ರೌಂಡಾಗಿ ತುಪ್ಪ ಹಚ್ಕೊಬಂದುಬಿಡ್ಬೇಕು ಒಂದು ಬಟ್ಟಲಿಂದ. ಬಿಸಿ ಇರುವಾಗ ಏನಿಲ್ಲ, ಸ್ವಲ್ಪ ಹಾಲು ಬಿಸಿಗಿಡೋಕ್ಕಿಂತ ಮುಂಚೆ ಈ ರೀತಿ ಸೈಡಿಗೆಲ್ಲ ತುಪ್ಪ ಹಚ್ಕೊಂಡು ನಾವು ಹಾಲು ಬಿಸಿಗೆ ಇಟ್ಕೋಬೇಕು. ಈ ರೀತಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ಹಾಲು ಉಕ್ಕು ಬರುತ್ತೆ, ಆದರೂ ಕೂಡ ಕೆಳಗಡೆ ಚೆಲ್ಲೋದಿಲ್ಲ, ಅಲ್ಲೇ ಒಳಗಡೆನೇ ಹೋಗುತ್ತೆ. ಖಂಡಿತವಾಗಿ ನೀವು ಕೂಡ ಈ ರೀತಿ ಟ್ರೈ ಮಾಡ್ಬೋದು. ತೋರಿಸ್ತೀನಿ ನಿಮಗೂ ಕೂಡ ಹಾಲು ಯಾವ ರೀತಿ ಉಕ್ಕಿ ಬಂದರೂ ಕೂಡ ಕೆಳಗಡೆ ಚೆಲ್ಲೋದಿಲ್ಲ ಅಂತ, ಅದು ಕೂಡ ನೋಡ್ಬೋದು ನೀವು ಕೂಡ. ಈ ರೀತಿ ಸಣ್ಣ ಪುಟ್ಟ ಕಿಚನ್ ಟಿಪ್ಸು ನಮ್ಗೆ ಎಷ್ಟೆಲ್ಲ ಯೂಸ್ಫುಲ್ ಆಗುತ್ತೆ ವೀಕ್ಷಕರೇ, ಯಾವುದೆಲ್ಲ ನಿಮಗೂ ಕೂಡ ಯೂಸ್ ಆಗಲಿ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಹಾಲು ಚೆನ್ನಾಗಿ ಕುದಿ ಬರ್ತಾ ಇರೋ ಹಾಲು ನೋಡ್ತಾ ಇರ್ಬೋದು, ಕುದಿ ಬರ್ತಾ ಇದೆ, ಆದರೂ ಕೂಡ ಒಳಗಡೆ ಹೋಗ್ತಾ ಇರೋದು ನೋಡ್ತಾ ಇದ್ರು ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು. ಇಲ್ಲಾಂದರೆ ಈ ರೀತಿ ಆಗದೇ ಇದ್ದ ತುಪ್ಪ ಇಲ್ದವರು ಮನೆಯಲ್ಲಿ ಕಟ್ಗೆ ಸ್ಪೂನ್ ಇರುತ್ತಲ್ವ, ಕಟ್ಟಿಗೆ ಸ್ಪೂನ್ ಕೂಡ ಅದ್ರ ಮೇಲೆ ಇಟ್ಕೊಂಡ್ಬಿಟ್ವಿ ಅಂದರೆ ಅದು ಹಾಲು ಕೂಡ ಉಕ್ಕಿ ಬರೋದಿಲ್ಲ. ಹಾಗಿದ್ದರೆ ಇದು ಕೂಡ ಟಿಪ್ಸ್ ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡ್ಬೋದು, ನಿಮಗೂ ಕೂಡ ಯೂಸ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ, ಹಾಗೆ ಒಂದು ನಾಲ್ಕು ಜನರಿಗೆ ಅವರು ಕೂಡ ಶೇರ್ ಮಾಡಿ, ಅವರು ಕೂಡ ಯೂಸ್ ಮಾಡ್ಕೋಬೋದು. ಇನ್ನೊಂದು ನೋಡ್ತಾ ಇರ್ಬೋದು, ಫೋರ್ತ್ ಟಿಪ್ಸ್ ಏನಪ್ಪ ಅಂದರೆ ಈ ರೀತಿ ತವಾ, ಈಗ ನೋಡಿ ತವಾ ಬಿಸಿಗೆ ಇಟ್ಕೊಂಡಿದ್ದೀನಿ. ಈ ರೀತಿ ನೋಡ್ತಾ ಇರೋದು ಉಪ್ಪು ಏನಾಗುತ್ತೆ ಥಂಡಿ ದಿನದಲ್ಲಿ ಏನಾಗುತ್ತೆ, ಮಳೆಗಾಲ ದಿನ ಅಲ್ವಾ.
ಸ್ವಲ್ಪ ಆದರೆ ಏನಾದರೆ ಸ್ಪೂನ್ ಕೈ ಹಸಿ ಏನಾರ ಒಳಗಡೆ ಹೋಗ್ಬಿಡ್ತು ಅಂದರೆ ಅದೆಲ್ಲ ಗಂಟು ಗಂಟು ಥರ ಆಗಿಬಿಡುತ್ತೆ. ಆ ರೀತಿ ಆದರೆ ನಾವು ಉಪ್ಪು ಯೂಸ್ ಮಾಡುವಾಗ ಸ್ವಲ್ಪ ಜಾಸ್ತಿ ಕಡಿಮೆ ಬಿದ್ದುಬಿಡುತ್ತೆ. ಆ ರೀತಿ ಆಗಬಾರ್ದು. ಏನು ಮಾಡಬೇಕಂದ್ರೆ ಈ ರೀತಿ ಸ್ವಲ್ಪ ತವಾ ಬಿಸಿ ಇರುವಂಥ ತವ ಇರುತ್ತಲ್ಲ, ಚಪಾತಿ ಮಾಡಿದ್ಮೇಲೆ ಆ ತವಾ ಮೇಲೆ ಹಾಕ್ಕೊಂಡಿರ್ತಿ ಗಂಟುಗಳೆಲ್ಲ ಈ ರೀತಿ ಒಡಿಬೇಕು. ಒಡೆದು ಈ ರೀತಿ ಸ್ವಲ್ಪ ಅಗಲವಾಗಿ ಮಾಡ್ಕೊಂಡ್ಬಿಟ್ವಿ ಅಂದರೆ ತುಪ್ಪ ಏನಿರ್ತೋ ಈ ರೀತಿ ಮಾಡೋದ್ರಿಂದ ಮತ್ತೆ ಎಲ್ಲ ರವೆ ರವೆ ಥರ ಚೆನ್ನಾಗಿ ಉಪ್ಪು ಬಿಡಿ ಬಿಡಿಯಾಗಿ ಆಗುತ್ತೆ. ಜಾಸ್ತಿ ಏನು ಮತ್ತೆ ನೀವು ಸ್ಟೋವ್ ಹಚ್ಕೊಂಡು ತವಾ ಮೇಲೆ ಹಾಕಿಬಿಡಬೇಡಿ, ಹಾಗೇನು ಮಾಡೋದಕ್ಕೆ ಹೋಗಬೇಡಿ. ಓನ್ಲಿ ಚಪಾತಿ ಮಾಡಿದ ತಕ್ಷಣ ತವಾ ಬಿಸಿ ಇರುತ್ತಲ್ಲ ಅದರಲ್ಲಿ ಹಾಕಿಬಿಟ್ರೆ ಸಾಕು. ತುಂಬಾ ಮತ್ತೆ ನೋಡ್ತಾ ಇರ್ಬೋದು ಯಾವ ರೀತಿ ಉಪ್ಪೆಲ್ಲ ಗಂಟುಗಳೆಲ್ಲ ಕಡಿಮೆ ಆಗುತ್ತೆ ನೋಡಿ. ಮತ್ತೆ ಈ ರೀತಿ ಆದಮೇಲೆ ಮತ್ತೆ ಡಬ್ಬಿಯಲ್ಲಿ ಹಾಕಿ ಇಟ್ಕೋಬೋದು. ಈಗ ಇನ್ನೂ ಕಡಿಮೆ ಮಾಡಬೇಡಿ, ಹೀಗೆ ಇಷ್ಟು ಮಾಡಿ ಜಾಸ್ತಿ ಉಪ್ಪು ಜಾಸ್ತಿ ಮಾಡ್ಕೋಬೋದು. ನಿಮ್ಮ ಹತ್ರ ಎಷ್ಟೆಲ್ಲ ಉಪ್ಪಿರುತ್ತೆ ಅಷ್ಟೆಲ್ಲ ಇದೇ ಥರವಾಗಿ ಮಾಡ್ಕೋಬೋದು. ಈಗ ಇದು ನಾನು ಬೌಲಲ್ಲಿ ತೆಗೆದು ಬಿಡ್ತೀನಿ. ಈಗ ಇನ್ನೂ ಒಂದು ಸ್ವಲ್ಪ ಬಾಕಿ ಇರೋದು ವೀಕ್ಷಕರೇ, ಅದು ಕೂಡ ನೋಡ್ಕೊಂಡು ಹೋಗಿ, ಹಾಗೆ ಹೋಗಬೇಡಿ, ಏನಾಗುತ್ತೆ ಅಂತ ತೋರಿಸ್ತೀನಿ. ಈ ರೀತಿ ನೋಡ್ತಾ ಇರ್ಬೋದು, ನಾನು ಉಪ್ಪೆಲ್ಲ ಮಾಡಿ ಒಂದು ಡಬ್ಬಿಯಲ್ಲೇ ಹಾಕಿಟ್ಕೊಳ್ತೀನಿ. ಇನ್ನೊಂದೇನಪ್ಪ ಅಂದರೆ ನೋಡ್ತಾ ಇರ್ಬೋದು, ಈ ರೀತಿ ಸೈಡಿಗೆ ದೋಸೆ ತವ ಏನಾಗುತ್ತೆ ಅಂದರೆ ಎಣ್ಣೆ ಜಿಡ್ಡಿನ ಅಂಶ ಹಾಗೇ ಕೂತ್ಕೊಂಡ್ಬಿಡುತ್ತೆ. ಎಷ್ಟು ತಿಕ್ಕಿದ್ರೂ ಕೂಡ ಅದು ಹೋಗೋದಿಲ್ಲ. ಜಾಸ್ತಿ ನಾವು ಸ್ಕ್ರಬ್ಬರಿಂದ ತಿಕ್ಕಿದ್ರೆ ದೋಸೆನೇ ಏಳೋದಿಲ್ಲ. ಆ ರೀತಿ ಏನು ಮಾಡೋದಕ್ಕೆ ಹೋಗಬೇಡಿ. ಏನು ಮಾಡಿ ಅಂದರೆ ಮತ್ತು ದೋಸೆ ಏನು ಮಾಡಬೇಕು, ತವಾ ಬಿಸಿಗೆ ಇಟ್ಕೋಬೇಕು. ಅದ್ರ ಮೇಲೆ ಒಂದು ಎರಡು ಸ್ಪೂನಷ್ಟು ಉಪ್ಪು ಹಾಕ್ಕೋಬೇಕು. ಈ ರೀತಿ ಒಂದು ಎರಡು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನಾವೇನು ಮಾಡಬೇಕಾಗತ್ತೆ ಅಂದರೆ ಒಂದು ಕಾಟನ್ ಬಟ್ಟೆ ತೊಗೊಳ್ಳಿ. ಖಂಡಿತ ಹೇಳ್ತೀನಿ, ಒಂದು ಕಾಟನ್ ಬಟ್ಟೆನೇ ಇರಬೇಕು, ಪ್ಯಾಲಿಸ್ಟರ್ ಬಟ್ಟೆ ತೊಗೋಬೇಡಿ. ಒಂದು ಕಾಟನ್ ಬಟ್ಟೆ ತೊಗೊಂಡು ಈ ರೀತಿ ಉಪ್ಪು ಏನು ಮಾಡ್ಬೇಕಂದ್ರೆ ಚೆನ್ನಾಗಿ ಸೈಡಿಗೆಲ್ಲ ರಬ್ ಮಾಡ್ಕೋಬೇಕು. ಬಿಸಿ ಆದಮೇಲೆ ರಬ್ ಮಾಡಿ, ತಣ್ಣಗಿರುವಾಗ ರಬ್ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಉಪ್ಪು ಬಿಸಿ ಆಗಲಿ, ಬಿಸಿ ಆದ ತಕ್ಷಣ ನಾವು ಈ ರೀತಿ ಮಾಡ್ತಾ ಹೋದರೆ ನೋಡಿ ಎಷ್ಟೆಲ್ಲ ಎಣ್ಣೆ ಜಿಡ್ಡಿನ ಅಂಶ ಎಲ್ಲ ಚೆನ್ನಾಗಿ ಕ್ಲೀನಾಗಿ ಬರುತ್ತೆ. ಏನು ಜಾಸ್ತಿ ಪ್ರೆಷರ್ ಹಾಕಿ ಏನು ಜ ಈ ರೀತಿ ಮಾಡೋದಕ್ಕೆ ಅವಶ್ಯಕತೆ ಏನಿಲ್ಲ. ಸ್ವಲ್ಪನೇ ಚೆನ್ನಾಗಿ ಮಾಡ್ತಾ ಹೋದರೆ ನೋಡಿ ಜಿಡ್ಡಿನ ಅಂಶ ಎಲ್ಲ ಉಪ್ಪಿಗೆ ಅಂಟ್ಕೊಂಡು ಈ ರೀತಿ ಎಷ್ಟು ಈಸಿಯಾಗಿ ಬರುತ್ತೆ ಅಂದರೆ ತುಂಬಾ ಯೂಸ್ ಆಗುತ್ತೆ. ಈ ರೀತಿ ಮಾಡ್ಬೋದು. ತವಾ ಕೂಡ ದೋಸೆ ಕೂಡ ಸಖತ್ತಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ. ಇವಾಗ ನಿಮ್ಗೆ ತೋರಿಸ್ತೀನಿ ನೋಡಿ ತವಾ ಅವಾಗ ಹೇಗಿತ್ತು ಇವಾಗ ಹೇಗಾಗುತ್ತೆ ಅಂತ. ಎಲ್ಲ ಜಿಡ್ಡಿನ ಅಂಶ ಹೋಗುತ್ತೆ ನೋಡಿ. ಇದೇ ತವಾ ಅಂತೆ ಅಷ್ಟೇ ಏನಿಲ್ಲ, ನಿಮ್ಮ ಹತ್ರ ಯಾವುದೇ ನಾನ್ಸ್ಟಿಕ್ ತವಾ ಇರಲಿ ಕಡಾಯಿ ಇರಲಿ ಈ ರೀತಿ ಮಾಡ್ಕೋಬೋದು. ಎಷ್ಟೇ ಜಿಡ್ಡಿನ ಅಂಶ ಇದ್ದರೂ ಕೂಡ ಹೋಗುತ್ತೆ. ಈ ರೀತಿ ನೋಡ್ತಾ ಇರ್ಬೋದು, ಉಪ್ಪಿನಿಂದ ಈ ರೀತಿ ಮಾಡ್ತಾ ಇದ್ದೀನಿ. ಎಲ್ಲ ಕೂಡ ನೋಡಿ ಜಿಡ್ಡು ಎಲ್ಲ ಕೂಡ ಹೊಂಟೋಯ್ತು, ಎಷ್ಟು ಚೆನ್ನಾಗಿ ಕ್ಲೀನಾಗಿರೋದಂತ. ಈ ರೀತಿ ಇನ್ನು ದೋಸೆ ಮಾಡಿದ ತಕ್ಷಣ ಮೇಲೆ ಅವಾಗ ಕೂಡ ಈ ರೀತಿ ಮಾಡ್ಕೋಬೋದು ಈಸಿಯಾಗಿ. ಅದು ಕೂಡ ಎಣ್ಣೆ ಜಿಡ್ಡಿನ ಅಂಶ ಬೇಗನೆ ಕ್ಲೀನ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಸಣ್ಣ ಪುಟ್ಟ ಕಿಚನ್ ಟಿಪ್ಸ್ ನಿಮಗೂ ಕೂಡ ತೋರಿಸಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿರೋದಂತ. ಹಾಗಿದ್ರೆ ಯಾಕೆ ತಡ ಮಾಡ್ತೀರಾ, ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.